ತಣಿಗೆಬೈಲಿನಲ್ಲಿ ನಡೆದ ಸೀತಾರಾಮ ಕಲ್ಯಾಣೋತ್ಸವ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ದೇವನೊಬ್ಬ ನಾಮ ಹಲವು ಎಂಬಂತೆ ಲೋಕ ಕಲ್ಯಾಣಕ್ಕಾಗಿ ಮಹಾವಿಷ್ಣುವು ಯುಗ ಯುಗಕ್ಕೆ ಒಂದೊಂದು ಅವತಾರವನ್ನೆತ್ತುತ್ತಾ ಜಗತ್ ರಕ್ಷಣೆ ಮಾಡುತ್ತಿರುವುದರ ಜೊತೆಗೆ ದುಷ್ಟರ ನಿಗ್ರಹ, ಶಿಷ್ಟರ ರಕ್ಷಣೆಗೆ ಮುಂದಾಗಿರುವುದರಿಂದ ಕಾಲಕಾಲಕ್ಕೆ ಸುಭಿಕ್ಷವಾದ ಮಳೆ ಬೆಳೆಯಾಗುತ್ತಿದ್ದು ಇಡೀ ವಿಶ್ವವೇ ಸಮತೋಲನದಿಂದಿದೆ ಎಂದು ಲಿಂಗದಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ಎಲ್ವಿ ಓಂಕಾರಸ್ವಾಮಿ ಹೇಳಿದರು. ತಣಿಗೆಬೈಲು ಗ್ರಾಮ ದೇವರಾಗಿರುವ ಶ್ರೀರಾಮದೇವರ ದೇವಸ್ಥಾನದಲ್ಲಿ ನಡೆದ ಸೀತಾರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮದ ನಂತರ ನಡೆದ ಧಾರ್ಮಿಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸನಾತನ ಧರ್ಮವಾಗಿರುವ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವರುಗಳನ್ನು ಪೂಜಿಸುತ್ತಿದ್ದರೂ ಹಬ್ಬ ಹರಿದಿನಗಳು, ಜಾತ್ರಾ ಮಹೋತ್ಸವಗಳಲ್ಲಿ ಕುಟುಂಬದವರು, ಗ್ರಾಮಸ್ಥರುಗಳೆಲ್ಲರೂ ಒಟ್ಟಿಗೆ ಸೇರುವ ಮೂಲಕ ಸೌಹಾರ್ದಯುತವಾದ ಸಂಬಂಧಗಳನ್ನು ಜೋಡಿಸುವ ಕಾರ್ಯ ನಡೆಯುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಸೇವಾ ಸಮಿತಿಯ ಗೌರವಾಧ್ಯಕ್ಷರಾದ ಶಂಕರ ಲಿಂಗೇಗೌಡ ಮಾತನಾಡಿದರು. ಸೀತಾರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮದ ನಿಮಿತ್ತ ಶ್ರೀರಾಮ ತಾರಕ ಹೋಮ, ಗಂಗಾ ಪೂಜೆ, ಮಹಾಬಲಿ ಯಂತ್ರ ಸ್ಥಾಪನೆ ಸೇರಿದಂತೆ ಅನೇಕ ಪೂಜಾ ವಿಧಿವಿಧಾನಗಳನ್ನು ಶ್ರೀ ಮುರಳಿ ಭಟ್ಟರ ನೇತೃತ್ವದ ಋತ್ವಿಜರ ತಂಡ ನಡೆಸಿಕೊಟ್ಟಿತು. ಕಾರ್ಯಕ್ರಮದಲ್ಲಿ ಶ್ರೀರಾಮ ದೇವರ ಸೇವಾ ಸಮಿತಿ ಗೌರವಾಧ್ಯಕ್ಷರಾದ ಎನ್ ಶಂಕರಲಿಂಗೇಗೌಡ, ಅಧ್ಯಕ್ಷರಾದ ಕೆ ಗೋಪಾಲಣ್ಣ, ಕಾರ್ಯದರ್ಶಿ ಕೆ ಶಿವಕುಮಾರ್, ಖಜಾಂಚಿ ಶಿಂಗ್ರಪ್ಪ ಶ್ರೀಧರ್ ಹಾಗೂ ಪದಾಧಿಕಾರಿಗಳು, ತಾಲೂಕು ಬಂಜಾರ ಸಮಾಜದ ಗೌರವಾಧ್ಯಕ್ಷರಾದ ಆರ್ ಸತ್ಯಪ್ಪ, ತಿಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಸತೀಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮನೋಜ್ ಕುಮಾರ್, ಮಾಜಿ ಸದಸ್ಯರುಗಳಾದ ಆರ್ ರಾಮಯ್ಯ, ಮೋಹನರಾಜು, ತಣಿಗೆಬೈಲು, ಹುಣಸೆಬೈಲು, ವರ್ತೆಗುಂಡಿ, ನಂದಿಬಟ್ಟಲು ಸೇರಿದಂತೆ ವಿವಿಧ ಗ್ರಾಮಗಳ ಭಕ್ತಾದಿಗಳು ಹಾಜರಿದ್ದು ಶ್ರೀ ಸೀತಾರಾಮ ಕಲ್ಯಾಣೋತ್ಸವಕ್ಕೆ ಸಾಕ್ಷಿಯಾದರು. ವರದಿ ಪ್ರದೀಪ್ HE, NKS TV4, Tarikere.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. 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 ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ.
ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಓಂ ಆವಾಹಿತಾಭ್ಯೋ ಕೊಡಿ. ಓಂ ಇವರಿಗೆ ಮುಟ್ಸ್ಬೇಕು. ಕೆಳಗೆ ಓಂ ಸುಖೀ ಭವ ಸುಖೀ ಭವ ಸುಖೀ ಭವ. ಆವಾಹಿತಾಭ್ಯೋ ನಮಃ. ಓಂ ಮಂಗಳ ನೀರಾಜನ ಮಹಂಕರಿಷ್ಯ. ಓಂ ಆವಾಹಿತಾಭ್ಯೋ ನಮಃ. ಮಂಗಳ ನೀರಾಜನ ಮಹಂಕರಿಷ್ಯ.